ಹಾಯ್ ಎಲ್ರಿಗೂ Indian jobs YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು PDO ಸಾಮಾನ್ಯ ವಿಜ್ಞಾನ ವಿಷಯಗಳ ಬಗ್ಗೆ ಅಧ್ಯಯನ ಮತ್ತು ಅದರಲ್ಲಿರುವ ಪಕ್ಕಾ ಕ್ವಶನ್ ಅಂದರೆ PDO ಎಕ್ಸಾಮ್ಗೆ ಬರುವ ಪ್ರಶ್ನೋತ್ತರಗಳನ್ನು ಅಧ್ಯಯನ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ Indian jobs YouTube ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬನ್ನಿ. ಆಗಿದ್ದರೆ ವಿಡಿಯೋ ಸ್ಟಾರ್ಟ್ ಮಾಡುವ. ಇದು ಬಂದು PDOನ ಪಠ್ಯಕ್ರಮ ಪತ್ರಿಕೆ 1 ಏನು ಕೊಟ್ಟಿದ್ದಾರೆ? ಸಾಮಾನ್ಯ ಜ್ಞಾನ. ಪತ್ರಿಕೆ 1 ಸಾಮಾನ್ಯ ಜ್ಞಾನ. ಒಂದ್ಸಲ ನಾನು ಇದನ್ನು ಪೂರ್ತಿಯಾಗಿ ಹೇಳ್ಬಿಡ್ತೀನಿ ಕೇಳಿ. ಇದು ಬಂದು ಗರಿಷ್ಠ ಅಂಕ ಬಂದು 100 ಮಾರ್ಕ್ಸ್ಗೆ ಇರುತ್ತೆ. ಅವಧಿ 1.5 ಗಂಟೆ. ಈಗ ಅದರಲ್ಲಿರುವ ಟಾಪಿಕ್ಗಳ ಬಗ್ಗೆ ಹೇಳ್ತೀನಿ. ಫಸ್ಟ್ ಇಲ್ಲಿ ನೋಡಿ, ಪ್ರಚಲಿತ ಘಟನೆಗಳ ಬಗ್ಗೆ ವಿಷಯ ಸಾಮಾನ್ಯ ಜ್ಞಾನ. ನೆಕ್ಸ್ಟು ಸಾಮಾನ್ಯ ವಿಜ್ಞಾನಗಳ ವಿಷಯಗಳು. ನಾವು ಈಗ ಚರ್ಚೆ ಮಾಡ್ತಿದ್ದು ಸಾಮಾನ್ಯ ವಿಜ್ಞಾನ ವಿಷಯಗಳ ಬಗ್ಗೆ. ನೆಕ್ಸ್ಟ್ ಇಲ್ಲಿ ಭೂಗೋಳಶಾಸ್ತ್ರ ವಿಷಯಗಳು, ಸಮಾಜ ವಿಜ್ಞಾನ ವಿಷಯಗಳು, ಈ ಥರ ಎಲ್ಲ ಸಾಮಾನ್ಯ ಜ್ಞಾನ ಬಗ್ಗೆ ಮಾಹಿತಿ ಇದೆ. ಇದನ್ನು ನಾನು ಮುಂದೆ ಎಲ್ಲ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ ಈ ಎಲ್ಲ ಮಾಹಿತಿಗಳನ್ನು. ಬನ್ನಿ ಈಗ ಸಾಮಾನ್ಯ ವಿಜ್ಞಾನ ವಿಷಯಗಳ ಬಗ್ಗೆ ಚರ್ಚೆ ಮಾಡುವ. ಇಲ್ಲಿದೆ ಫಸ್ಟ್ನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಚಿಮಣಿ ದೀಪದಲ್ಲಿನ ಸೀಮೆಎಣ್ಣೆ ಬತ್ತಿಯ ಮೂಲಕ ಮೇಲೇರುವುದಕ್ಕೆ ಪ್ರಮುಖ ಕಾರಣ. ನಾನು ಇಲ್ಲಿ ಬರೀ ನಮಗೆ ಆನ್ಸರ್ನ ಅಷ್ಟೇ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಅಂದರೆ ನಿಮಗೆ ಕ್ಲಾರಿಫಿಕೇಷನ್ ಸಿಕ್ಕುತ್ತೆ. ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಗಾಳಿಯ ಪವನಶೀಲತೆ ಅಂತ, ಬತ್ತಿಯ ಮೂಲಕ ಸೀಮೆಎಣ್ಣೆಯ ವಿಸರಣೆ, ಬತ್ತಿಯ ಕ್ಯಾಪಿಲರಿ ಕ್ರಿಯೆ, ಬತ್ತಿಯ ಗುರುತ್ವ ಬಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಂದು ಆನ್ಸರ್ ಬಂದು ಬತ್ತಿಯ ಕ್ಯಾಪಿಲರಿ ಕ್ರಿಯೆ. ಈ ಮೂಲಕ ಚಿಮಣಿ ದೀಪದಲ್ಲಿ ಸೀಮೆಎಣ್ಣೆ ಬತ್ತಿಯ ಮೂಲಕ ಮೇಲೇರುತ್ತದೆ. ನೆಕ್ಸ್ಟ್ ಸೆಕೆಂಡ್ ಪ್ರಶ್ನೆಗೆ ಹೋಗುವ. ಆ ಮತ್ತು ಆ ಎಂಬ ಕಾರುಗಳ ರಾಶಿಯು MA ಮತ್ತು MBಗಳಾಗಿದ್ದು MAಯ ರಾಶಿ MBಗಿಂತ ಅಧಿಕವಿದೆ. ಎರಡೂ ಕಾರುಗಳು ಒಂದೇ ದಿಕ್ಕಿನಲ್ಲಿ ಒಂದೇ ಚಲನಶಕ್ತಿಯಿಂದ ಚಲಿಸುತ್ತವೆ. ಹಾಗಾದರೆ ಎರಡೂ ಕಾರಿನ ಮೇಲೆ ಸಮಪ್ರಮಾಣ ಬ್ರೇಕ್ ಬಲವನ್ನು ಹಾಕಿದಾಗ ಅವುಗಳ ನಿಶ್ಚಲ ಸ್ಥಿತಿಗೆ ಬರುವ ಮುನ್ನ. ಇದು ಆನ್ಸರ್ ಬಂದು ಏನು, ಹೆಂಗೆ ನೀವು ಕ್ಯಾಲ್ಕುಲೇಷನ್ ಮಾಡ್ಬೇಕಂದ್ರೆ ಅವ್ರು ಕೊಟ್ಟಿರೋ ಕ್ವಶನನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಈಗ MA ಮತ್ತು MBಗಳಾಗಿದ್ದು MA ರಾಶಿ MBಗಿಂತ ಜಾಸ್ತಿ ಇದೆ. ಹಾಗಿದ್ರೆ ಆನ್ಸರ್ ಬಂದು ಇದಕ್ಕೆ A ಮತ್ತು B ಎರಡೂ ಒಂದು ದೂರದಲ್ಲಿ ಕ್ರಮಿಸುತ್ತವೆ. ಏನಕ್ಕೆ ಅಂದರೆ ಸೇಮ್ ಕೊಟ್ಟಿದ್ದಾರೆ ಅವರು ರಾಶಿ, ಅದಕ್ಕೆ. ನೆಕ್ಸ್ಟ್, ಕಾರ್ಬನ್ ಡೈಆಕ್ಸೈಡ್ನ ಒಂದು ಮಾದರಿಯು ಘನಸ್ಥಿತಿಯಿಂದ ದ್ರವಕ್ಕೆ ಮತ್ತು ದ್ರವದಿಂದ ಅನಿಲ ಸ್ಥಿತಿಗೆ ರೂಪಾಂತರಗೊಂಡಾಗ ಏನಾಗುವುದು?
ಆನ್ಸರ್ ಇದಕ್ಕೆ ಬಂದು ಸಾಂದ್ರತೆಯಲ್ಲಿ ಬದಲಾವಣೆ ಆಗುತ್ತದೆ. ಆಪ್ಷನ್ ಬಿ, ಸಾಂದ್ರತೆಯಲ್ಲಿ ಬದಲಾವಣೆ ಆಗುವುದು. ನೆಕ್ಸ್ಟ್ ಕ್ವಶನ್ 4, ಈ ಹೇಳಿಕೆ ತಪ್ಪಾಗಿದೆ. ಅಂದರೆ ಇಲ್ಲಿ ತಪ್ಪಾದ ಹೇಳಿಕೆಯನ್ನು ನೀವು ನೋಡಬೇಕು. ಏನು ಕೊಟ್ಟಿದ್ದಾರೆ? ಬೇರೆ ಬೇರೆ ಗ್ರಹಗಳ ಮೇಲೆ ದೇಹದ ದ್ರವ್ಯ ಬೇರೆ ಬೇರೆಯಾಗಿರುತ್ತದೆ. ನೆಕ್ಸ್ಟ್, ದ್ರವ್ಯದ ತೂಕವು ಭೂಮಿ, ಚಂದ್ರ ಮತ್ತು ನಿರ್ವಾತ ಬಾಹ್ಯಾಕಾಶಗಳಲ್ಲಿ ಒಂದೇ ಆಗಿರುತ್ತದೆ. ನೆಕ್ಸ್ಟ್, ಒಂದು ವಸ್ತುವಿನ ಮೇಲಿನ ಗುರುತ್ವಾಕರ್ಷಣಾ ಬಲ ಪ್ರತಿ ಸಮತೋಲನಗೊಂಡಾಗ ವಸ್ತುವಿಗೆ ತೂಕರಹಿತವಾಗಿರುವುದು. ನೆಕ್ಸ್ಟ್, ವಸ್ತುವಿನ ತೂಕ ಮತ್ತು ರಾಶಿಗಳು ಭೂ ಮೇಲ್ಮೈ ಸಮುದ್ರ ಮಟ್ಟದಲ್ಲಿ ಒಂದೇ ಸಮನಾಗಿರುವುದು. ಇದು ಕರೆಕ್ಟ್ ಆನ್ಸರ್. ಇದಕ್ಕೆ ನೋಡಿ, ನೀವೇ ಹೇಳಬೇಕು, ಇದಕ್ಕೆ ಈಸಿಯಾಗಿದೆ. ಏನು ಗೊತ್ತಾ? ವಸ್ತುವಿನ ತೂಕ ಮತ್ತು ರಾಶಿಗಳು ಭೂ ಮೇಲ್ಮೈ ಸಮುದ್ರ ಮಟ್ಟದಲ್ಲಿ ಒಂದೇ ಸಮನಾಗಿರುತ್ತವೆ. Option D. Next question number 5, ಈ ಕೆಳಗಿನ ಯಾವ ಕೋಶ ಭಾಗವು ಪ್ರಾಣಿ ಜೀವಕೋಶದಲ್ಲಿ ಕಂಡುಬರುವುದಿಲ್ಲ? ಇದು ಕಾಮನ್ ಪ್ರಶ್ನೆಯಲ್ಲಿ ಎಲ್ಲ ಪ್ರಶ್ನೆಯಲ್ಲಿ ಕೇಳಿದ್ದಾರೆ, ಅಂದರೆ ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಆಪ್ಷನ್ ಕೊಟ್ಟಿದ್ದಾನೆ, ಕೋಶದ್ರವ್ಯ, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಕೋಶ ಭಿತ್ತಿ, ಮೈಟೋಕಾಂಡ್ರಿಯಾ. ಹೇಳಿ ಆನ್ಸರ್ ಹೇಳಿ. ಆನ್ಸರ್ ಬಂದು ಸಿ ಆಪ್ಷನ್, ಕೋಶ ಭಿತ್ತಿ ಸಿ ಕರೆಕ್ಟ್ ಆನ್ಸರ್. ಮೈಟೋಕಾಂಡ್ರಿಯಾ ಬಂದು ಶಕ್ತಿಯನ್ನು ಪ್ರೊಡ್ಯೂಸ್ ಮಾಡುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 6, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಕಾರ್ಬೋಹೈಡ್ರೇಟ್ಗಳು ಮಾನವನ ಏಕೈಕ ಶಕ್ತಿಯ ಮೂಲವಾಗಿದೆ. ಇತರೆ ಆಹಾರ ಪದಾರ್ಥಗಳಲ್ಲಿ ಹೋಲಿಸಿದಾಗ ಕೊಬ್ಬು ಉತ್ಕರ್ಷಣದಿಂದ ಗರಿಷ್ಠ ಶಕ್ತಿಯನ್ನು ಒದಗಿಸುವುದು. ಈ ಎರಡು ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ ಆಪ್ಷನ್ 1 ಮಾತ್ರ, ಎ 1 ಮಾತ್ರ, ಬಿ 2 ಮಾತ್ರ, ಸಿ 1 ಮತ್ತು 2, ಡಿ ಯಾವುದೂ ಅಲ್ಲ. ಇದಕ್ಕೆ ಆನ್ಸರ್ ಬಂದು ಬಿ ಮಾತ್ರ ಕರೆಕ್ಟ್ ಅಂತ ಆನ್ಸರ್. ನೆಕ್ಸ್ಟ್ ಕ್ವಶನ್ ನಂಬರ್ 7ಗೆ ಹೋಗೋಣ. 7 ಏನು ಕೊಟ್ಟಿದ್ದಾರೆ ನೋಡಿ. ಈ ಕೆಳಗಿನ ಯಾವುದು ಸಸ್ಯಗಳಲ್ಲಿ ಕಂಡುಬರುವ ಹಾರ್ಮೋನ್ ಆಗಿದೆ? ಸಸ್ಯಗಳಲ್ಲಿ ಕಂಡುಬರುವ ಹಾರ್ಮೋನ್ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ನಾವು ಆನ್ಸರ್ ಡೈರೆಕ್ಟಾಗಿ ಹೇಳ್ಬಿಡೋಣ. ಆನ್ಸರ್ ಬಂದು ಬಿ ಮತ್ತು ಸಿ. ಸಸ್ಯದಲ್ಲಿ ಏನೇನು ಕಂಡುಬರುತ್ತೆ? ಸೈಟೋಕೈನಿನ್ ಮತ್ತು ಗಿಬೆರ್ಲಿನ್ ಕಂಡುಬರುತ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 8, ಈ ಕೆಳಗಿನ ಯಾವ ಕ್ರಿಯೆಯ ಮೂಲಕ ಬೆಳಕು ತನ್ನಲ್ಲಿರುವ ಬಣ್ಣಗಳನ್ನು ಬಿತ್ತರಿಸುತ್ತದೆ? ಪಕ್ಕಾ ಕ್ವಶನ್ ಕಣೋ, ಇದು ಪಕ್ಕಾ ಕ್ವಶನ್ ನೋಡ್ರಿ. ಆನ್ಸರ್ ಇದಕ್ಕೆ ಏನಪ್ಪ ಅಂದರೆ ಬೆಳಕಿನ ಚದುರುವಿಕೆ ಕರೆಕ್ಟ್. ಬೆಳಕಿನ ಚದುರುವಿಕೆಯಿಂದ ಬೆಳಕು ಬಣ್ಣಗಳು ಬಿತ್ತರಿಸುತ್ತವೆ. ಮತ್ತು ಬೆಳಕಿನ ಪ್ರತಿಫಲನದಿಂದಲ್ಲ, ಬೆಳಕಿನ ವಿವರ್ತನೆಯಿಂದಲ್ಲ, ಬೆಳಕಿನ ಧ್ರುವೀಕರಣದಿಂದ ಅಲ್ಲ, ಬೆಳಕಿನ ಪ್ರತಿಫಲನದಿಂದ ಅಲ್ಲ. ನೆಕ್ಸ್ಟ್ ಕ್ವಶನ್ ನಂಬರ್ 9ಕ್ಕೆ ಹೋಗೋಣ. ಅನಿಲದ ಒಂದು ಮಾದರಿಯ ವರ್ತನೆಯನ್ನು ಹೊಳಪಿನಿಂದ ಕೂಡಿದ ಸಿರ್ಬೆಯ ಉಪಸ್ಥಿತಿಯಲ್ಲಿ ಗುರುತಿಸಲಾಗುವುದು. ಹಾಗಾದರೆ ಕೆಳಗಿನ ಯಾವ ಅನಿಲವು ತನ್ನಷ್ಟಕ್ಕೆ ತಾನೇ ದಹನ ಕ್ರಿಯೆಗೆ ಒಳಪಡುವುದಿಲ್ಲ ಮತ್ತು ಸಿರ್ಬೆಯನ್ನು ದಹನ ಕ್ರಿಯೆಗೆ ಒಳಪಡಲು ಬಿಡುವುದಿಲ್ಲ? ಇದಕ್ಕೆ ಆನ್ಸರ್ ಯಾವುದು? ಎಸ್, ಇದಕ್ಕೆ ಆನ್ಸರ್ ಬಂದು ಸಾರಜನಕ, ಆಪ್ಷನ್ ಬಿ ಸಾರಜನಕ. ನೆಕ್ಸ್ಟ್, ಪೆಟ್ರೋಲ್ ಇಥಿಲೀನ್ ಡೈಬ್ರೋಮೈಡನ್ನು ಸೇರಿಸುವ ಉದ್ದೇಶ. ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ಆನ್ಸರ್ ಬಂದು ಪೆಟ್ರೋಲ್ ಇಥಿಲೀನ್ ಡೈಬ್ರೋಮೈಡನ್ನು ಸೇರಿಸುವುದು ಉದ್ದೇಶ ಏನಕ್ಕೆಪ್ಪ ಅಂದರೆ ಆಪ್ಷನ್ ಬಿ ಸೀಸ ಆಕ್ಸೈಡನ್ನು ಹೊರಹಾಕಲು ಇದನ್ನು ಉಪಯೋಗಿಸುತ್ತಾರೆ. ನೆಕ್ಸ್ಟ್ ಕ್ವಶನ್ ನಂಬರ್ 11, ತೈಲದಿಂದ ಕೂಡಿದ ಪ್ರದೇಶದ ಮೇಲ್ಮೈ ಮೇಲೆ ಬೆಳಕಿನ ಕಿರಣಗಳನ್ನು ಬಿತ್ತರಿಸಿದಾಗ ಈ ಕೆಳಗಿನ ವಿದ್ಯಮಾನದಿಂದ 7 ಬಣ್ಣಗಳನ್ನು ತೋರಿಸುತ್ತದೆ. 7 ಬಣ್ಣವನ್ನು ತೋರಿಸುತ್ತದೆ. ಯಾವುದು, ಯಾವ ಕಿರಣಗಳು? ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ ಡಿ ವ್ಯತಿಕರಣದಿಂದ. ನೋಡಿ, ವ್ಯತಿಕರಣದಿಂದ. ನೆಕ್ಸ್ಟ್ ಕ್ವಶನ್ ನಂಬರ್ 12ಗೆ ಹೋಗೋಣ. ಈ ಕೆಳಗಿನ ಯಾವುದು ಯಕೃತ್ತಿನ ಒಂದು ಕಾರ್ಯವಾಗಿಲ್ಲ? ಗ್ಲೂಕೋಸನ್ನು ಗ್ಲೂಕೋಜನ್ ಆಗಿ ಪರಿವರ್ತಿಸುವುದು, ಯೂರಿಯಾದ ಉತ್ಪಾದನೆ, ಸತ್ತ ಮತ್ತು ಹರಿದು ಹೋದ ಕೆಂಪು ರಕ್ತ ಕಣಗಳನ್ನು ನಾಶಗೊಳಿಸುವುದು, ಜೀರ್ಣಗೊಳ್ಳದ ಆಹಾರ ಪದಾರ್ಥದಿಂದ ಹೆಚ್ಚುವರಿ ನೀರನ್ನು ಮತ್ತು ಆಹಾರವನ್ನು ಹೀರಿಕೊಳ್ಳುವುದು. ಇದಕ್ಕೆ ಆನ್ಸರ್ ಬಂದು ಕರೆಕ್ಟ್ ಆನ್ಸರ್ ಜೀರ್ಣಗೊಳ್ಳದ, ಆಪ್ಷನ್ ಡಿ ಜೀರ್ಣಗೊಳ್ಳದ ಆಹಾರ ಪದಾರ್ಥದಿಂದ ಹೆಚ್ಚುವರಿ ನೀರನ್ನು ಮತ್ತು ಆಹಾರವನ್ನು ಹೀರಿಕೊಳ್ಳುವುದು correct answer. Next question number 13ಗೆ ಹೋಗೋಣ. ಈ ಕೆಳಗಿನ ಯಾವುದು ತಪ್ಪಾದ ಹೇಳಿಕೆಯಾಗಿದೆ? ತಪ್ಪಾದ ಹೇಳಿಕೆಯನ್ನು ನಾವು ಗುರುತಿಸು. ಒಂದ್ಸಲ ನೋಡ್ಕೊಳ್ಳೋಣ ಏನೇನಿದೆ ಅಂತ. ಆಪ್ಷನ್ ಎ ಇದೇ ಕೊಟ್ಟಿದ್ದಾರೆ. ನೀರಿನ ಆವಿಯ ಒತ್ತಡವು ವಾತಾವರಣದ ಒತ್ತಡಕ್ಕೆ ಸಮವಾದಾಗ ನೀರು ಕುದಿಯಲು ಪ್ರಾರಂಭಗೊಳ್ಳುವುದು. ಕರೆಕ್ಟ್ ಇದೆಯಾ? ನೋಡೋಣ ಇಲ್ಲಿ. ಆಪ್ಷನ್ ಬಿ ನೀರು ಸಾರ್ವತ್ರಿಕ ದ್ರಾವಣವಾಗಿದೆ. ನೆಕ್ಸ್ಟ್, ಈಗ ಇವು. ನೆಕ್ಸ್ಟು ಆಪ್ಷನ್ ಸಿ ನೋಡು, MgCl2, CaCl2, MgSO4 ಮತ್ತು CaSO4 ನೀರಿನ ಶಾಶ್ವತ ಗಡಸುತನಕ್ಕೆ ಕಾರಣವಾಗುತ್ತದೆ. ಮಂಜುಗಡ್ಡೆಯ ಆಪ್ಷನ್ ಡಿ, ಮಂಜುಗಡ್ಡೆಯ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಹೆಚ್ಚಾಗಿರುತ್ತದೆ. ಪಕ್ಕ ಕರೆಕ್ಟ್, ಆಪ್ಷನ್ ಡಿ ಇದಕ್ಕೆ ಆನ್ಸರ್. ಏನು ಗೊತ್ತಾ? ಮಂಜುಗಡ್ಡೆಯ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಹೆಚ್ಚಾಗಿರುತ್ತದೆ, ಆದ್ದರಿಂದ ಮಂಜುಗಡ್ಡೆ ನೀರಿನಲ್ಲಿ ತೇಲುತ್ತದೆ. ಇದಕ್ಕೆ correct answer option D. Next question number 14ಗೆ ಹೋಗೋಣ. ಹಾನಿಗೊಳಪಟ್ಟ ಅಂಗಾಂಶದ ಬೆಳವಣಿಗೆ ಮತ್ತು ದುರಸ್ತಿಯು ಯಾವ ಜೀವಕೋಶ ವಿಭಜನೆ ಒಳಪಡುವುದು? ಇದಕ್ಕೆ ಆನ್ಸರ್ ಮೈಟಾಟಿಕ್ ಮಾತ್ರ, ಆಪ್ಷನ್ ಎ ಮೈಟಾಟಿಕ್ ಮಾತ್ರ. ನೆಕ್ಸ್ಟ್ ಕ್ವಶನ್ ನಂಬರ್ 15, ಒಂದು ಪರಮಾಣುವಿನ ರಾಶಿ ಸಂಖ್ಯೆಯನ್ನು ಯಾವುದರಿಂದ ಕಂಡುಹಿಡಿಯಲಾಗುವುದು? ಹೇಳಿ ಆನ್ಸರ್ ಹೇಳಿ. ಆಪ್ಷನ್ ಓದ್ಬಿಡೋಣ. ನ್ಯೂಟ್ರಾನ್ ಮತ್ತು ಎಲೆಕ್ಟ್ರಾನ್ ಸಂಖ್ಯೆಯನ್ನು ಕೂಡಿಸುವ ಮೂಲಕ. ಇದು ಆಗಲ್ಲ, ರಾಂಗ್. ನೆಕ್ಸ್ಟ್ ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ ಸಂಖ್ಯೆಗಳನ್ನು ಕೂಡಿಸುವ ಮೂಲಕ, ಇದು ರಾಂಗ್. ನ್ಯೂಟ್ರಾನ್ಗಳ ಸಂಖ್ಯೆ ಮಾತ್ರ, ಸಾರಿ ಇದನ್ನು ರಾಂಗ್. ಆಪ್ಷನ್ ಡಿ ನೋಡ್ರಿ, ನ್ಯೂಟ್ರಾನ್ ಮತ್ತು ಪ್ರೋಟಾನ್ ಸಂಖ್ಯೆಯನ್ನು ಕೂಡಿಸುವ ಮೂಲಕ, correct. Option D is correct answer 15ಗೆ. Next ಈಗ 16ಗೆ ಹೋಗೋಣ. 16 ಕ್ವಶನ್ ನೋಡಿ. ಚಲಿಸುತ್ತಿರುವ ರೈಲಿನಲ್ಲಿ ಒಬ್ಬ ಪ್ರಯಾಣಿಕ ಮೇಲ್ಮುಖವಾಗಿ ನಾಣ್ಯವನ್ನು ಚಿಮ್ಮಿದಾಗ ಅದು ಅವನ ಹಿಂದೆ ಹೋಗಿ ಬೀಳುವುದು. ಈ ಮೂಲಕ ನಿಮಗೆ ತಿಳಿದು ಬರುವುದೇನೆಂದರೆ ರೈಲಿನ ಚಲನೆಯು ಆಪ್ಷನ್ ಎ ನೋಡಿ ಅಧಿಕ ವೇಗದಿಂದ ಕೂಡಿರುವುದು, ಆಪ್ಷನ್ ಬಿ ಏಕರೂಪವಾಗಿರುವುದು, ಆಪ್ಷನ್ ಸಿ ಕಡಿಮೆಯಾಗುತ್ತಾ ಹೋಗುವುದು, ಆಪ್ಷನ್ ಡಿ ವೃತ್ತೀಯ ಪಥದಲ್ಲಿ ರೈಲು ಚಲಿಸುವುದು. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದು ಅಧಿಕ ವೇಗದಿಂದ ಕೂಡಿರುವುದು, option A correct answer. Next question number 17 ನೋಡ್ಕೊಳ್ಳಿ. ದ್ಯುತಿ ಸಲಕರಣೆಯಲ್ಲಿ ಬಳಸುವ ಮಸೂರಗಳು ಯಾವ ವಿದ್ಯುನ್ಮಾನದ ಮೂಲಕ ಚಿತ್ರವನ್ನು ಅಥವಾ ಇಮೇಜನ್ನು ಸೆರೆ ಹಿಡಿಯುತ್ತದೆ? ಆಪ್ಷನ್ ಎ ಪ್ರತಿಫಲನ, ಆಪ್ಷನ್ ಬಿ ವಕ್ರೀಭವನ, ಆಪ್ಷನ್ ಸಿ ಚದುರುವಿಕೆ, ಆಪ್ಷನ್ ಡಿ ವಿಸರಣೆ. ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ವಕ್ರೀಭವನದಿಂದ ನಾವು ಆ ಇಮೇಜನ್ನು ಚಿತ್ರೀಕರಿಸಲು ಸೆರೆ ಹಿಡಿಯುತ್ತೇವೆ. ನೆಕ್ಸ್ಟ್ ಕ್ವಶನ್ ನಂಬರ್ 18 ನೋಡೋಣ. ವಿಟಮಿನ್ಗಳ ಬಗ್ಗೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ದೇಹದಲ್ಲಿ ಸಂಯೋಜಕ ಅಂಶಗಳ ರಚನೆಗೆ ವಿಟಮಿನ್ ಸಿ ಅತ್ಯಗತ್ಯವಾಗಿ ಬೇಕಾಗುತ್ತದೆ. ನೆಕ್ಸ್ಟ್ ಕೊಟ್ಟನ ಏನು ಸೆಂಟೆನ್ಸು? ವಿಟಮಿನ್ ಡಿ ಕಣ್ಣಿನ ವರ್ಣದ್ರವ್ಯದ ಉತ್ಪಾದನೆ ಅವಶ್ಯಕವಾಗಿದೆ. ಇಲ್ಲಿ ಅವರು ಕೊಟ್ಟಿದ್ದಾರೆ.
ನೆಕ್ಸ್ಟು ವಿಟಮಿನ್ B12 ಕೆಂಪು ರಕ್ತ ಕಣಗಳು ಪ್ರೌಢತೆಗೊಳ್ಳಲು ಸಹಕಾರಿಯಾಗಿವೆ. ನೆಕ್ಸ್ಟು ಕರಳಿನಿಂದ ಹೀರಲ್ಪಡುವ ಕ್ಯಾಲ್ಸಿಯಮನ್ನು ಉಪಯೋಗಿಸುವ ವಿಟಮಿನ್ ಸಿ ಅವಶ್ಯಕವಾಗಿದೆ. ನೋಡಿ, ಇಲ್ಲಿ ನಾವು 4 ಸೆಂಟೆನ್ಸನ್ನು ಓದಿದ್ವಿ. ಈಗ ಆಪ್ಷನ್ ನೋಡೋಣ. ಎ 1 ಮತ್ತು 2, ಆಪ್ಷನ್ ಬಿ 1 ಮತ್ತು 3, ಆಪ್ಷನ್ ಸಿ 2 ಮತ್ತು 4, ಆಪ್ಷನ್ ಡಿ 1 ಮತ್ತು 4. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದು 1 ಮತ್ತು 3. ಒಂದು ಏನಿದೆ, ದೇಹದಲ್ಲಿ ಸಂಯೋಜಕ ಅಂಶಗಳ ರಚನೆಗೆ ವಿಟಮಿನ್ ಸಿ ಅತ್ಯವಶ್ಯಕವಾಗಿ ಬೇಕಾಗುವುದು. Correct answer. Next ಇಲ್ಲಿ ಮೂರನೇದು ವಿಟಮಿನ್ B12 ಏನು, ಕೆಂಪು ರಕ್ತ ಕಣಗಳು ಪ್ರೌಢತೆಗೊಳ್ಳಲು ಸಹಕಾರಿಯಾಗಿದೆ. Correct answer. ಇದಕ್ಕೆ ಆಪ್ಷನ್ ಆಗಲೇ ಹೇಳಿದಲ್ಲ, ಬಿ. ನೆಕ್ಸ್ಟ್ ಕ್ವಶನ್ ನಂಬರ್ 19 ನೋಡ್ಕೊಳ್ಳಿ. ಬಾವಲಿಗಳು ಮತ್ತು ಕೆಳಗಿನ ಯಾವ ಅಲೆಯನ್ನು ಬಳಸಿ ತನ್ನ ಹಾರಾಟ ಪಥದಲ್ಲಿನ ಅಡೆತಡೆಗಳನ್ನು ಪತ್ತೆ ಹಚ್ಚುವುದು? ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು? ಕರೆಕ್ಟ್ ಆನ್ಸರ್ ಬಂದು ಶ್ರವಣಾತೀತ, ಆಪ್ಷನ್ ಸಿ ಶ್ರವಣಾತೀತ. ನೆಕ್ಸ್ಟ್ ಕ್ವಶನ್ ನಂಬರ್ 20 ನೋಡಿ. ಕ್ವಶನ್ ನಂಬರ್ 20, ಒಂದು ವಿದ್ಯುನ್ಮಂಡಲದಲ್ಲಿ ಬಳಸುವ ಹೈಪೋಸ್ನ ಕಾರ್ಯ ಏನಪ್ಪ ಅಂದರೆ ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದು ಆಪ್ಷನ್ ಎ, ವಿದ್ಯುನ್ಮಂಡಲದಲ್ಲಿ ಹೆಚ್ಚುವರಿ ವಿದ್ಯುಚ್ಛಕ್ತಿ ಹರಿದಾಗ ವಿದ್ಯುನ್ಮಂಡಲದಲ್ಲಿ ವಿದ್ಯುಚ್ಛಕ್ತಿಯನ್ನು ಹರಿವನ್ನು ನಿಲ್ಲಿಸಬಹುದು. ಈ ವಿಡಿಯೋದಲ್ಲಿ ಇಷ್ಟು ಪ್ರಶ್ನೆ ಉತ್ತರಗಳಿಗೆ ಅಧ್ಯಯನ ಮಾಡಿದ್ದು ಸಾಕು. ನೆಕ್ಸ್ಟು ಇನ್ನೂ ಉಳಿದ ಪ್ರಶ್ನೆಗಳಿಗೆ ಪ್ರಶ್ನೋತ್ತರಗಳ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಅಧ್ಯಯನ ಮಾಡೋಣ. ಅದಕ್ಕೂ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಾಯ್ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.